ಚೆನ್ನಾಗಿ ಸೂಪರ್.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಶಬ್ಬಾಸ್ ಬಡ್ಡಿ ಮಗನೇ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಕಾಮಿಡಿ. ಚೆನ್ನಾಗಿದೆ.
ಸಿನಿಮಾ ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿತ್ತು. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
Super super.
ಚೆನ್ನಾಗಿದೆ, ಕಾಮಿಡಿ ಇದೆ, ನೋಡ್ಬೋದು ಸಿನಿಮಾನ.
ಏನ್ ಇಷ್ಟ ಆಯ್ತು ಸರ್?
ಕಾಮಿಡಿ ಇಷ್ಟ ಆಯ್ತು, ಚೆನ್ನಾಗಿದೆ.
ಚೆನ್ನಾಗಿ ಹೋಯ್ತು, ಕಾಮಿಡಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಆಯ್ತಣ್ಣ. ಕಾಮಿಡಿ ತುಂಬಾ ಇಷ್ಟ ಆಯ್ತು.
ಕಾಮಿಡಿ ಚೆನ್ನಾಗಿದೆ.
ಕಾಮಿಡಿ
ಕಾಮಿಡಿ
ಕಾಮಿಡಿ ಜಾಲಿ.
ಕಾಮಿಡಿ ಸಕ್ಕತ್ತಾಗಿತ್ತು ಕಾಮಿಡಿ.
ಜಾಲಿ.
ಮೇಡಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿತ್ತು. ಆ ಸೀನ್ರಿಗಳು, ಆ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ ಕಾಮಿಡಿ, ಸಸ್ಪೆನ್ಸ್ ಅದ್ರಲ್ಲಿ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ? ಸೂಪರ್. ಹೇಗಿದೆ ಸರ್ ಸಿನಿಮಾ?
ನೋಡ್ಬೋದು.
ಸಿನಿಮಾ ಹೇಗಿದೆ ಸರ್?
ಸೂಪರ್ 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 ಆಗಿದೆ.
ಮೂವಿ ತುಂಬಾನೇ ಸಬ್ಬಾಷ್ ಬಡ್ಡಿ ಮತ್ತೆ ಟೈಟಲ್ಗೆ ಸಂಬಂಧಪಟ್ಟಾಗೆ ತುಂಬಾ ಚೆನ್ನಾಗಿತ್ತು. ಈ ಸಸ್ಪೆನ್ಸ್, ಕಾಮಿಡಿ ಎಲ್ಲಾನು ಸಿಂಕ್ ಆಗಿ, ಸೋಮಾರಿ ಪೊಲೀಸು ಮನೇನು ಹೆಂಗ್ ಮ್ಯಾನೇಜ್ ಮಾಡ್ಕೊಂಡು ಕೊನೆಯದಾಗಿ ಸತ್ತೋಗಿರೋಲ್ಲ ಖಂಡಿತ. ಅಂದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಟಾಪ್ ನಾಚ್ ಆಗಿತ್ತು.
ಸರ್, ಹೇಗಿದೆ ಸಿನಿಮಾ?
ಸರ್, ತುಂಬಾ ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ ಕಾಮಿಡಿ ಇದೆ, ಸೆಕೆಂಡ್ ಹಾಫ್ ಸಸ್ಪೆನ್ಸ್ ಇದೆ, ಯಾರು ಕೊಲೆ ಮಾಡ್ತಾರೆ ಅನ್ನೋದು. ಬಟ್ ಕಂಡುಹಿಡಿಯೋದು ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗುತ್ತೆ. ಬಟ್ ತುಂಬಾ ಚೆನ್ನಾಗಿ ಕಾಮಿಡಿ ಎಲ್ಲ ಚೆನ್ನಾಗಿ ಮೂಡ್ ಬಂದಿದೆ ಸರ್. ಒಳ್ಳೆದಾಗಲಿ.
ಎಲ್ಲ ಚೆನ್ನಾಗಿದೆ ಟೋಟಲ್.
ಇದೆ ಎಲ್ಲ ಕೆಮಿಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಸರ್, ಹೇಗಿದೆ?
ಕಾಮಿಡಿ ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ಅದು ನೀವು ಹೇಳ್ಬೇಕು ರೊಮ್ಯಾನ್ಸ್ ಹೆಂಗೆ ಕಾಣ್ತಿದೆ ಅಂತ. ನಾನು ಓವರ್ ಆಲ್ ಏನೋ ಸ್ಪೆಕ್ಸ್ ತೆಗಿಬೇಕಾ? ಸಖತ್ತಾ? Okay. Yeah, romance obviously first time try ಮಾಡಿರೋದು. ನನಗೂ ಗಾಬರಿ ಇದೆ ಅದ್ರ ಬಗ್ಗೆ, ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ. But yeah, police character usually ಮಾಡ್ತಿದ್ದಂಥ character ಅಲ್ಲ ಇದು. ಸ್ವಲ್ಪ ಓವರ್ the board, ಸ್ವಲ್ಪ ಅಂದರೆ ಆ ಟೈಮ್ ಪೀರಿಯಡ್ ಹಂಗಿದೆ. ನೈಂಟೀಸಲ್ಲಿ ಆದಂಥ ಸಿನಿಮಾ ಇದು. ಸೊ ಆ ಟೈಮ್ ಪೀರಿಯಡ್ಗೆ ತಕ್ಕಂತೆ ಅವ್ನು ಸ್ವಲ್ಪ ಓವರ್ the board character ಇರಬೇಕು ಅಂತಲೇ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಅನ್ಸುತ್ತೆ. ಅಂದರೆ ನನ್ನ ಬೇರೆ ಕ್ಯಾರೆಕ್ಟರ್ಗಳೆಲ್ಲ ಇಲ್ಲಿವರೆಗೂ ಮಾಡ್ಕೊಂಬಂದಿದ್ದು ನೋಡಿದ್ರೆ ತುಂಬ ಸಟಲ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ. ಇದರಲ್ಲಿ ಒಂದು ಸ್ಟೆಪ್ ಮೇಲೆ ಸ್ವಲ್ಪ ಓವರಾಗಿ ಮಾಡಿದ್ದೀನಿ. ಆ್ಯಂಡ್ ನನಗೂ ಆ ರಿಯಾಕ್ಷನ್ಸ್, ಆಡಿಯನ್ಸ್ ರಿಯಾಕ್ಷನ್ಸ್ ಕಾಯ್ತಾ ಇದ್ದೆ. ಅದನ್ನೇ ಎಲ್ಲರನ್ನೂ ಕೇಳ್ತಾ ಇದ್ದೆ, ಹೇಗೆ ಅನ್ನಿಸ್ತಾ ಇದೆ ಅಂತ. ಎಲ್ರಿಗೂ ಖುಷಿಯಾಗಿದೆ. ಸೊ ನನ್ನ ಪ್ರಕಾರ ಆಲ್ ಓವರ್ ಕರ್ನಾಟಕ ಆಲ್ರೆಡಿ ಬರ್ತಾ ಇರೋ ರಿಪೋರ್ಟ್ ಪ್ರಕಾರ 60-70% ಇದೆ. ಸೊ ಆ 60-70% ಹೆಂಗೆ ಟರ್ನ್ ಆಗುತ್ತೆ ನಾಳೆ ನಾಡಿದ್ದಿಗೆ ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಫಸ್ಟ್ ಇಂಟರ್ವ್ಯೂ ಅಲ್ಲೇ ಹೇಳಿದ್ದೆ ನಾನು, ಪ್ರೆಸ್ ಮೀಟಲ್ಲೂ ಕೂಡ, ಅಂದರೆ ಯಾವುದೇ ರೀತಿಯಾದ ಮಾರಲ್ ಆಫ್ the ಸ್ಟೋರಿನ ಹೇಳಕ್ಕೆ ಹೋಗ್ತಾ ಇಲ್ಲ, ಅಥವಾ ಇಲ್ಲಿಂದ ಏನೋ ಒಂದು ಮೆಸೇಜ್ ಹೇಳಕ್ಕೆ ಹೋಗ್ತಾ ಇಲ್ಲ, ಲಾಜಿಕ್ ಇಲ್ಲ ಇಡೀ ಸಿನಿಮಾದಲ್ಲಿ ನಿಮಗೆ. ಆದರೆ ಖಂಡಿತವಾಗ್ಲೂ ಈ ಸಿನಿಮಾನ ಮಾಡೋಕೆ ಹೊರಟಿರೋದು ನಗ್ಸೋದಕ್ಕೋಸ್ಕರ, ಆ ಕ್ಯಾರೆಕ್ಟರೈಸೇಷನ್ಗೋಸ್ಕರ ಈ ಸಿನಿಮಾನ ಪಿಚ್ ಮಾಡಿರೋದು. ಸೊ ನನ್ನ ಪ್ರಕಾರ ಆ ಕ್ಯಾರೆಕ್ಟರೈಸೇಷನ್ ವರ್ಕ್ ಆಗಿದೆ ಅಂತ ಅನ್ಸುತ್ತೆ. Hoping for a good result.
Thank you, thank you, thank.
ನಿಮಗೆ ಏನ್ ಅನ್ನಿಸ್ತು sir? Thank you so much. Actually ಇಷ್ಟು ದಿನ ಎಲ್ಲರೂ ನನ್ನ ಒಂದು ಸ್ಕ್ರೀನ್, ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ರಿ, ರೀಲ್ಸ್ ಅಲ್ಲೆಲ್ಲ ನೋಡ್ತಾ ಇದ್ರಿ. ಫಸ್ಟ್ ಟೈಮ್ ಇವಾಗ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ನಾನು ಕಾಣಿಸ್ಕೊಂತಾ ಇದೀನಿ. ನಿಜವಾಗ್ಲೂ ಜನಗಳೆಲ್ಲ ಹೇಳ್ತಾ ಇದ್ದಾರೆ ಒಳ್ಳೆ ಭವಿಷ್ಯ ಇದೆ ಅಂತ. ಆಕ್ಚುಲಿ ನಾನು ತುಂಬಾ ಚಿಕ್ಕದಲ್ಲ, ತುಂಬಾ ದೊಡ್ಡ ಕನ್ಸು ಇಟ್ಕೊಂಡೆ ನಾ ಇಂಡಸ್ಟ್ರಿಗೆ ಬಂದವನು. ನನ್ನ ಒಂದು ಟ್ಯಾಲೆಂಟ್ ನೋಡಿ ನಮ್ಮ ಡೈರೆಕ್ಟರ್ ರಾಜಶೇಖರ್ ಸರ್ ಮತ್ತೆ ಚೈತ್ರ ಪ್ರಕಾಶ್ ಮೇಡಮ್ ಅವರೆಲ್ಲ ಒಂದು ಅವಕಾಶ ಕೊಟ್ಟಿದ್ದಾರೆ. ಆಕ್ಚುಲಿ ನಾವು ಇವಾಗ ಮೂವಿ ಬಗ್ಗೆ ನಾನು ಏನು ಮಾತಾಡಕ್ ಹೋಗಲ್ಲ. ಆಕ್ಚುಲಿ ಜನರುಗಳು ನೀವು ಮಾತಾಡ್ಬೇಕು. ನೀವು ಆಡೋ ಒಂದೊಂದು ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೇ ನಮ್ಮ ಭವಿಷ್ಯ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಶಬಾಷ್ ಬಡ್ಡಿ ಮಗನೆ ಮೂವಿನ ನೋಡಿ. ಪಕ್ಕ entertainment movie. Thank you so much.
Thank you, thank you ನಿಮ್ಮೆಲ್ಲರ ಸಪೋರ್ಟಿಗೆ. ಫಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಒಂದು ಕಾಮಿಡಿ ಜಾನರ್ ಅಲ್ಲಿ ಆಕ್ಟ್ ಮಾಡಿರೋದು. ಪ್ರಮೋದ್ ಸರ್ ಆಕ್ಟಿಂಗ್ ತುಂಬಾ ನಂಗೆ ತುಂಬಾ ಇಷ್ಟ ಆಯ್ತು. ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ, ಅದಾದ್ಮೇಲೆ ಸಸ್ಪೆನ್ಸ್ ಇದೆ, ಪ್ರತಿಯೊಂದೂ ಇದೆ. ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡುವಂತಹ ಸಿನಿಮಾ ಅಂತ ಹೇಳ್ಬೋದು. ಸೊ ಎಲ್ರೂ ಥಿಯೇಟರ್ಗೆ ಬಂದು ನಮ್ಮ ಮೂವಿನ ನೋಡಿ ಹೇಗ್ ಅನಿಸ್ತು ಅಂತ ಎಲ್ರು ನಮ್ಗೆ ತಿಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.